ಪಾರ್ಕಿಂಗ್ ವ್ಯವಸ್ಥೆ ಅಂತ ಅಷ್ಟೇ. ಅಲ್ಲಿ ನೋಡ್ಬಿಟ್ಟೆ ಸ್ವಚ್ಛತೆ ಬಗ್ಗೆ ನಿಮ್ಗೆ ಎಷ್ಟು ಸರಿ ಹೇಳಿದ್ರು, ಎಷ್ಟು ಸರಿ ಕಂಪ್ಲೇಂಟ್ ಮಾಡಿದ್ರು ಅದ್ರ ಬಗ್ಗೆ ಏನು ಗಮನ ಇಲ್ಲ. ಸುಂಕ ವಸೂಲಾತಿ ಮತ್ತೆ ವಸೂಲಿ ಮಾಡೋದ್ರ ಬಗ್ಗೆ ಮಾತ್ರ ಇಷ್ಟೊಂದು ಕ್ರಮ ತಗೊಳ್ತಿದ್ದೀರಲ್ಲ. ಮಳೆ ಬಂದ್ರೆ ಪಾರ್ಕಿಂಗ್ ತುಂಬಾ ಅಲ್ಲಿ ಕೆಳಗಡೆ ಎಲ್ಲ ಜನರಿಗೆ ಎಷ್ಟು ತೊಂದರೆ ಆಗ್ತೈತೆ. ಅದ್ರ ಬಗ್ಗೆ ಏನಾದ್ರು ನೀವು ಯಾವಾಗಾದ್ರೂ ಗಮನ ಕೊಟ್ಟಿದ್ರಾ? ಈಗ ಅಲ್ಲಿ ವ್ಯಾಪಾರ ಮಾಡುವಂತಹ ಬಡವರ ಹತ್ರ ಎಲ್ಲ ಅವ್ರಿಗೆ ನಾವು ಸಾರ್ವಜನಿಕರು ದಿನಾ ಬಂದು ಬೆಳಿಗ್ಗೆ ಸಾಯಂಕಾಲ ಕೇಳ್ತಾ ಇದ್ದಾರೆ ನಮ್ಗೆ. ಅವ್ರಿಗೆ ನಾವು ಉತ್ತರ ಕೊಡೋಕ್ಕಾಗ್ತಿಲ್ಲ. ಅದು ನಮ್ಮ ಸಂಬಂಧಪಟ್ಟಿರೋದಕ್ಕೆ ನಾನು ಕೇಳ್ತಾ ಇದ್ದೀನಿ. ಅಲ್ಲಿ ಸ್ವಚ್ಛತೆ ಬಗ್ಗೆನೂ ನಿಮ್ಗೆ ಅರಿವಿಲ್ಲ. ಮತ್ತೆ ಬಾರ್ ಇದೆ ಅಲ್ಲಿ. ಬಾರಲ್ಲಿ ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಜನರು ಅಲ್ಲಿ ಕುಡಿದು ಎಲ್ಲ ನಲೆ ಬೀಳ್ತಿದ್ದಾರೆ, ಅದ್ರ ಬಗ್ಗೆ ಗಮನ ಇಲ್ಲ. ಯಾರಾದ್ರೂ ಒಂದು ಹೋಟ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಸ್ವಚ್ಛತೆ ಬಗ್ಗೆ ಹೇಳ್ತಿದ್ದೀರಲ್ಲ, ಗಮನ ಅದ್ರ ಬಗ್ಗೆನೂ ಇರ್ಬೇಕು ತಾನೇ ನಮ್ಗೆ. ಅಲ್ಲ ಸರ್, ನಾವು ನೀರಿನ ಬಗ್ಗೆ ಕೇಳಿದ್ವಿ, ಅದಕ್ಕೂ ನೀವೇನು ರೆಸ್ಪಾನ್ಸ್ ಮಾಡಿಲ್ಲ. ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಸರ್, ಫಸ್ಟ್ ನೋಡಿದೀರಾ?
ಸ್ವಚ್ಛತೆನೂ ಇಲ್ಲ ಸರ್, ಸ್ವಚ್ಛತಾ ವ್ಯವಸ್ಥೆನೂ ಇಲ್ಲ.
ಆ? ನೀರಿನ ವ್ಯವಸ್ಥೆ ಇಲ್ಲ, ಸ್ವಚ್ಛತೆ ವ್ಯವಸ್ಥೆ ಇಲ್ಲ ಸರ್. ಮತ್ತೆ ಅಲ್ಲಿ ಟಾಯ್ಲೆಟ್ ರೂಮ್ ಮಾಡಿದ್ದಾರೆ. ಟಾಯ್ಲೆಟ್ ರೂಮ್ ಅಲ್ಲಿ
ಅಲ್ಲೊಂದು ಆಟೋ ಸ್ಟ್ಯಾಂಡ್ ಇದೆ, ಮತ್ತೆ ಬಾರ್ ಇದೆ ಸರ್. ಅಲ್ಲೆಲ್ಲ ಬಾರ್.
ಈಗ ಸ್ವಚ್ಛತೆ ಬಗ್ಗೆ ಕೆಲವು ಸೆಂಟ್ರಲ್ ಪ್ಲೇಸ್ ಇರ್ತವೆ. ಆ ಸೆಂಟ್ರಲ್ ಪ್ಲೇಸ್ ಎವ್ರಿ ಡೇ ಸ್ವಚ್ಛತೆ ಆಗ್ತಾ ಇರ್ತದೆ. ನಾನು ಗಮನಿಸ್ತೀನಿ. ಒಂದ್ಸರಿ ಮೊನ್ನೆ ಗೌರವಾನ್ವಿತ ಶಾಸಕರು ಮತ್ತು ನಾವು ಅಲ್ಲಿ ಮತ್ತು ನಮ್ಮ ಇಂಜಿನಿಯರ್ ಅವರೆಲ್ಲ ಹೋಗಿದ್ವಿ ಒಂದ್ಸರಿ. ಅವಾಗ ಯಾರೋ ಸುಮ್ಮನೆ ಎಕ್ಸ್ಪರ್ಸನ್ ಕಂಪ್ಲೇಂಟ್ ಮಾಡಿದ್ರು, ಅಲ್ಲಿ ಸ್ವಚ್ಛತೆ ಇಲ್ಲ. ತಿರ್ಗಿ ಅವ್ರಿಗೆ ತಪ್ಪು ಒಪ್ಕೊಂಡ್ರು. ಅದರಿಂದ ಸ್ವಚ್ಛತೆ ಬಗ್ಗೆ ಇನ್ನೊಂದ್ಸರಿ ಕ್ರಮ ವಹಿಸ್ತೀವಿ. ಅದು ಎವ್ರಿ ಡೇ ಕ್ಲೀನ್ ಆಗ್ತಾ ಇರ್ತದೆ ಬಸ್ ಸ್ಟಾಂಡ್.
ಸರ್, ಅಲ್ಲಿ ಮೂರ್ ವಿಸರ್ಜನೆ ಬೆಳಿಗ್ಗೆ ಅನ್ನಲ್ಲ, ಸಂಜೆ ಅನ್ನಲ್ಲ. ಅಲ್ಲಿ ಹೆಣ್ಮಕ್ಳು ಓಡಾಡೋದಕ್ಕೂ ಎಷ್ಟು ತೊಂದರೆ ಆಗಿದೆ ಗೊತ್ತಾ? ಟಾಯ್ಲೆಟ್ ರೂಮ್ ಬಗ್ಗೆ ಏನಾದ್ರು ನೀವು ಜವಾಬ್ದಾರಿ ತಗೊಂಡ್ರಾ
ಟಾಯ್ಲೆಟ್ ರೂಮು ಆಲ್ರೆಡಿ ಅದು ಕಟ್ಟಕ್ಕೆ ವ್ಯವಸ್ಥೆ ಮಾಡಿದ್ವಿ, ಅದು ಗೊತ್ತಿರೋ ವಿಚಾರನೇ.
ಸರ್? ಅಲ್ಲಿ ಬಂಕ್ ಪಕ್ಕ ಟಾಯ್ಲೆಟ್ ರೂಮ್ ಇದೆ ಸರ್. ಯಾವತ್ತೂ ಬಂದು ನೀವು ನಮ್ಗೆ ವಾರ್ಡಿನ ಸದಸ್ಯರು ಸಹ ಒಂದು ಇನ್ಫಾರ್ಮೇಶನ್ ಕೊಡೋದಿಲ್ಲ. ನೀವು ಏಕಾಏಕಿ ಹೋಗ್ಬಿಟ್ಟು ಅಲ್ಲಿ ತಪಾಸಣೆ ನೀವು ಮಾಡ್ತಾ ಇದ್ದೀರಾ.
ಈಗ ಈ ಪರಿಸರ ಇಂಜಿನಿಯರ್ ಸೇರ್ಕೊಂಡು ನಾಲ್ಕು ಜನ ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದಾರೆ. ಅವ್ರು ನಾಲ್ಕು ಜನ ಕೋರ್ಡಿನೇಷನ್ ಮಾಡ್ತಾ ಇಲ್ಲ. ಏನ್ ಸಮಸ್ಯೆ ಏನು?
ಅದ್ರ ಬಗ್ಗೆ ಏನು ಜವಾಬ್ದಾರಿ ತಗೊಂಡ್ಬಿಟ್ಟು ಹೋಗ್ಬಿಟ್ಟು ನಿಮ್ಗೆ ಯಾವಾಗ ಬೇಕು ಅವಾಗ ಸದಸ್ಯರು ಇನ್ಫಾರ್ಮೇಶನ್ ಕೊಟ್ಟಿದ್ದಂಗೆ ಹೋಗಿ ಇದನ್ನೆಲ್ಲ ಮಾಡ್ತಾ ಇದ್ದೀರಲ್ಲ, ಇದು ಯಾವ್ದ್ರ ಬಗ್ಗೆ ಸರಿ?
ಯಾವ್ದು ಮಾತಾಡಿ ಹೋಗಿ.
ಇಲ್ಲ ಮೇಡಮ್, ಅದು ಹೊರಗಡೆ ಏನು ಮಾಡಿದ್ರೆ ಅದನ್ನ ಕಂಟ್ರೋಲ್ ಮಾಡ್ತೀವಿ ಮೇಡಮ್, ಅವ್ರಿಗೆ ಹೇಳಿ ಬಂದಿದ್ದೀವಿ ಅವ್ರಿಗೆ.
ಸರ್, ಕಂಟ್ರೋಲ್ ಮಾಡೋದಲ್ಲ ಸರ್, ಹೋಗಿ ನಾಯಿ ಸರ್.
ವಾರ ಒಂದು ಸ್ವಲ್ಪ ಅದು
ಎಷ್ಟು ಅನಾಹುತ ಆಗಿದಾವೆ ಅಲ್ಲಿ ನಮ್ಮ ವಾರ್ಡಲ್ಲಿ ಅಂತ ನಿಮ್ಗೆ ಗೊತ್ತಿದ್ಯಾ? ಅದ್ರ ಬಗ್ಗೆ ಗಮನ ಇಲ್ಲ ನಿಮ್ಗೆ.
ಮಾಡ್ತೀವಿ.
ಯಾವಾಗ ಮಾಡ್ತೀರಾ ಸರ್? ಬರೇ ಪ್ರತಿ ಮೀಟಿಂಗ್ ಅಲ್ಲೂ ಇದನ್ನೇ ಹೇಳ್ತಿದ್ರ ನೀವು. ಯಾವಾಗ ಯಾವ ಕೆಲಸನೂ ಮಾಡ್ತಾ ಇಲ್ಲ.
ಮಾಮೂಲು ಸದಸ್ಯರ ಪರಿಸ್ಥಿತಿ ಏನ್ರಿ?
ಬೇಸಿಗೆ ಕಾಲ ಬಂದೈತೆ, ಯಾರಿಗಾರ ಜವಾಬ್ದಾರಿ ಐತೇನ್ರಿ?
ಅಲ್ಲಿ ಸರ್, ಬಸ್ ಸ್ಟ್ಯಾಂಡ್ ಅಲ್ಲಿ ನೀರಿಗೆ ಪರದಾಡ್ತಿರ್ತಾರೆ ಸರ್. ಅಲ್ಲಿ ಹೋಗಿ ಮೊನ್ನೆ ಹೋಗ್ಬಿಟ್ಟು ಎಲ್ಲಂದ್ರಲ್ಲೇ ಗುಂಡಿ ಇಟ್ಟು JCB ಇಟ್ಟು ಇದ್ ಮಾಡಿ ಬಂದಿದ್ರು. ನಾವು ಸಾರ್ವಜನಿಕರಿಗೆ ಏನಂತ ಉತ್ತರ ಕೊಡ್ಬೇಕು? ಅದ್ರ ಬಗ್ಗೆ ಏನಾದ್ರು ನೀವು ಮಾಹಿತಿ ಕೊಟ್ಟ ನಮಗೆ?
ಆಯ್ತು ಮೇಡಮ್ ಅವರೇ, ಈಗ ಈ ಸಮಸ್ಯೆನ ಬಗೆಹರಿಸಕ್ಕೆ ತಮ್ಮ ಕಡೆಯಿಂದ ಏನ್ ಸಲಹೆ ಇದೆ ಹೇಳಿ.
ಸರ್, ಇವಾಗ ಇಲ್ಲಿ ನಿಲ್ಲಿಸಿ, ಫಸ್ಟ್ ಎಲ್ಲ ಕರೆಕ್ಟಾಗಿ ಮಾಡಿ, ನಿಮ್ಮ ವ್ಯವಸ್ಥೆ ಪ್ರಕಾರ ಎಲ್ಲ ಮಾಡ್ಬಿಟ್ಟು ಆಮೇಲೆ ನಿಮ್ಮ ಮೀಟಿಂಗ್ ತಗೋಬೋದು. ಸುಂಕ ವಸೂಲಾತಿ ಮಾತ್ರ ಬೇಕು ನಿಮ್ಗೆ, ಬೇರೆ ಏನು ಕೆಲಸ ಬೇಡವಾ
ಆಯ್ತು ಮೇಡಮ್ ಅವರೇ, ಸರಿ, ತಾವು ಹೇಳಿದ್ರೆ ನಾವು ಒಪ್ಕೊಂಡ್ವಿ. ನಾವು ಕೇಳ್ತಿರೋದೇನಂದ್ರೆ ಏನ್ ಮಾಡಿದ್ರೆ ಸರಿ ಹೋಗುತ್ತೆ ಇದು?
ಸರ್? ಎಷ್ಟು ಸರಿ ಸರ್ ನೀವು ಕಂಪ್ಲೇಂಟ್ ಮಾಡಿದ್ರಿ ಸರ್? ಅಲ್ಲ ಸರ್, ನೀವು ಎಷ್ಟು ಸರಿ ನಾನು ಕಂಪ್ಲೇಂಟ್ ಮಾಡಿದ್ದೀನಿ ನಮ್ಮ ವಾರ್ಡ್ ಬಗ್ಗೆ?
ಆಯ್ತು ಮೇಡಮ್ ಅವರೇ, ಅದಕ್ಕೆ ವಿಷಯ ಸಬ್ಜೆಕ್ಟ್ ಅದು ಚರ್ಚೆಗೆ ಬರಲಿ ಇದು ಅಂತ.
ಚರ್ಚೆ ಮಾಡಿದೀರಾ, ಸುಮ್ಮನೆ ಆಗ್ತೀರಾ, ಯಾವಾಗೂ ಕೆಲಸ ಮುಂದುವರ್ಸಿಲ್ಲ ಅಲ್ಲಿ
ಯಾಕಂದ್ರೆ ನೀವು ಮಾಡಿದ್ದು ಇದ್ದೇ ಐತೆ. ಅದೇ ಏನೇನ್ ಕೆಲಸ ಫಸ್ಟ್ ಅಲ್ಲಿ?
ಸರ್. ನೀರಿನ ವ್ಯವಸ್ಥೆ ಬೇಕು, ಮಾಡ್ಕೊಳ್ಳಿ ಸರ್.
ಹಾ, ಹೇಳ್ರಿ ಮೇಡಮ್, ರೆಕಾರ್ಡ್ ಮಾಡ್ಕೊಂಡು. ಹಾ, ಹೇಳ್ರಿ.
ನೀರಿನ ವ್ಯವಸ್ಥೆ, ಸ್ವಚ್ಛತೆ, ಅಲ್ಲಿ ಮೂರ್ತ ವಿಸರ್ಜನೆ, ಅಲ್ಲಿ ಸ್ವಲ್ಪ ಎಲ್ಲರಿಗೂ ಪಬ್ಲಿಕ್ ಎಲ್ಲರಿಗೂ ಅಲ್ಲಿ ಪ್ರಾಬ್ಲಮ್ ಆಗಿದೆ.
ಹ್ಞೂ. ಸರಿ ಮೇಡಮ್.
ಚರಂಡಿ ವ್ಯವಸ್ಥೆ ಇಲ್ಲ, ಅಲ್ಲಿ ಬಾರಿದೆ, ಬಾರಿನ ಹತ್ರ ಎಲ್ಲಂದ್ರಲ್ಲೇ ಜನರು ಕುಡ್ದು ಕುಡ್ದು ಬೀಳ್ತಾ ಇದ್ದಾರೆ. ಅದು ಸಮಸ್ಯೆ ನೀವು ನೋಡ್ತಾ ಇಲ್ಲ
ಆಯ್ತು. ಅಲ್ಲಿ ಮತ್ತೆ ವ್ಯಸನಿಗಳ ಹಾವಳಿ ಇದ್ರೆ ಅದನ್ನ ಪೊಲೀಸ್ ಹತ್ರ ಮಾತಾಡ್ತೀವಿ.
ಸರ್. ಅಲ್ಲಿ ಮತ್ತೆ ಅಲ್ಲಿ ಕೆಳಗಡೆ ಮಾಡಿದಾರಲ್ವಾ, ಏನು ವಾಹನ.